Sobagu farming ಟೆಕ್ನ ವೆನಿಲ್ಲಾ ಕೃಷಿ ಮಾಹಿತಿ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ವೆನಿಲ್ಲಾ ಬೆಳೆಯ ವಿವಿಧ ಮಾಹಿತಿಗಳನ್ನು ನನ್ನ ಚಾನಲ್ನಲ್ಲಿ ವೀಕ್ಷಿಸಿದ್ದೀರಿ, ಜೊತೆಗೆ ಬೇರೆ ಬೇರೆ ಮಾಹಿತಿಗಳನ್ನು ತಿಳಿದುಕೊಂಡಿದ್ದೀರಿ. ನೀವು ಇದುವರೆಗೆ ಆ ವಿಡಿಯೋಗಳನ್ನು ನೋಡಿರದೇ ಇದ್ದರೆ ಚಾನಲ್ ಪ್ಲೇಲಿಸ್ಟ್ ಚೆಕ್ ಮಾಡಿ ನೋಡಿ ಮತ್ತು ಮಾಹಿತಿಯನ್ನು ತಿಳಿದುಕೊಳ್ಳಿ. ಪ್ರಸ್ತುತ ವರ್ಷದ ಬೆಳೆ ಹಾರ್ವೆಸ್ಟ್ ಮಾಡಿಕೊಂಡ ನಂತರ ಹೊಸ ಫಸಲನ್ನು ತೆಗೆದುಕೊಳ್ಳುವ ಮೊದಲು ಏನೆಲ್ಲ ನಿರ್ವಹಣೆಗಳನ್ನು ಮಾಡಬೇಕು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಪಡ್ತಾ ಇದ್ದೇನೆ. ವಿಡಿಯೋ ಮಾಹಿತಿ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ವೆನಿಲ್ಲಾ ಕೃಷಿ ದೂರದ ಮಡಗಾಸ್ಕರ್, ಇಂಡೋನೇಷ್ಯಾ ಮೊದಲಾದ ದೇಶಗಳಲ್ಲಿ ಬೆಳೆಯುವ ಬೆಳೆ ಎಂದು ತಿಳಿದುಕೊಂಡಿದ್ವಿ. ಆದರೆ ಭಾರತದಲ್ಲೂ ಇದನ್ನು ಬಹಳ ಚೆನ್ನಾಗಿ ಬೆಳೆಯಬಹುದು ಎಂದು ಇಲ್ಲಿನ ಕೃಷಿಕರು ತೋರಿಸಿಕೊಟ್ಟಿದ್ದಾರೆ ಮತ್ತು ಯಶಸ್ವಿ ಕೂಡ ಆಗಿದ್ದಾರೆ. ವಿಡಿಯೋದಲ್ಲಿ ನೋಡಬಹುದು, ನಾನು ಫೈನಲ್ ಹಾರ್ವೆಸ್ಟ್ ಒಂದನ್ನು ಮಾಡಿಕೊಂಡು ಮುಂದಿನ ನಿರ್ವಹಣೆಗಳಿಗೆ ಬಳ್ಳಿಗಳನ್ನು ರೆಡಿ ಮಾಡಿಕೊಳ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ಸೆಪ್ಟೆಂಬರ್ ತಿಂಗಳ ನಂತರ ಇದುವರೆಗೆ ಆಗಾಗ ಅಡಿಕೆ ಮರದಲ್ಲಿ ಮೇಲಕ್ಕೆ ಹಬ್ಬಿದಂತಹ ಬಳ್ಳಿಗಳನ್ನು ಕೆಳಗಿಳಿಸಿದ್ದೇನೆ. ಈಗಾಗಲೇ ಎಲ್ಲ ಬೀನ್ಸ್ಗಳನ್ನು ಕುಯ್ಲು ಮಾಡಿಕೊಂಡಿದ್ದು, ಕೆಲವೊಂದು ಬಳ್ಳಿಗಳಲ್ಲಿ ಫ್ಲವರ್ ಬಡ್ಸ್ ಕೂಡ ಬರೋದಕ್ಕೆ ಪ್ರಾರಂಭ ಆಗಿದೆ. ಒಂದು ಸಲ ಹಾರ್ವೆಸ್ಟಿಂಗ್ ಕಂಪ್ಲೀಟ್ ಆಯಿತು ಅಂದಮೇಲೆ ನಂತರದ ಮುಖ್ಯವಾದ ನಿರ್ವಹಣೆ ಅಂದರೆ ಬಳ್ಳಿಗಳನ್ನು ಮುಂದಿನ ವರ್ಷದ ಫಸಲಿಗೆ ತಯಾರು ಮಾಡಿಕೊಳ್ಳುವುದು. ಅದಕ್ಕಾಗಿ ಇವತ್ತು ಬಾಕಿ ಮೇಲಕ್ಕೆ ಹಬ್ಬಿರುವಂಥ ಬಳ್ಳಿಗಳನ್ನು ಕೆಳಗಿಳಿಸಿ ಹಗ್ಗ ಬಳಸಿ ಕಟ್ಟಿ ಜೋತು ಬಿಡಲಿದ್ದೇನೆ. ಹೀಗೆ ಜೋತು ಬಿಟ್ಟ ಬಳ್ಳಿಯ ತುದಿಯನ್ನು ಚಿವುಟುವುದು ಸಹ ಅಷ್ಟೇ ಮುಖ್ಯವಾದ ನಿರ್ವಹಣೆ.
ವೆನಿಲಾದ ವರ್ಟಿಕಲ್ ಫಾರ್ಮಿಂಗ್ನಲ್ಲಿ ಈ ನಿರ್ವಹಣೆ ಬಹಳ ಮುಖ್ಯ. ಈ ನಿರ್ವಹಣೆಯನ್ನು ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳು ಇದೆ ಅನ್ನೋದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೇನೆ. ಹಾಗಾಗಿ ವೆನಿಲಾದ ವರ್ಟಿಕಲ್ ಫಾರ್ಮಿಂಗ್ ಬಗ್ಗೆ ಇಲ್ಲಿ ಮಾತಾಡುವಾಗ, ಅಡಿಕೆಯಲ್ಲಿ ಇದನ್ನು ಬೆಳೆಯುವಾಗ ಹಾರಿಜಾಂಟಲ್ ಆಗಿ ಬೆಳೆದರೆ ತೊಂದರೆ ಕಟ್ಟಿಟ್ಟ ಬುತ್ತಿ. ವೆನಿಲ್ಲಾ ಬಳ್ಳಿಗಳು ತುಂಬ ಕೋಮಲವಾಗಿರುವುದರಿಂದ ಅಡಿಕೆ ಹಾಳೆ ಗರಿಗಳು ಉದುರುವಾಗ ಬಳ್ಳಿ ಕಟ್ಟಾಗುವ ಸಂಭವ ಹೆಚ್ಚು. ಇದಾದ ನಂತರ ಇನ್ನೊಂದು ನಿರ್ವಹಣೆ ಅಂದರೆ ಹಳೆಯ ಬಳ್ಳಿಗಳನ್ನು ಸಹ ಕಟ್ ಮಾಡಿ ತೆಗೆಯಬೇಕು. ಅಂದರೆ ಈಗಾಗಲೇ ಎಲ್ಲ ಗಣ್ಣುಗಳಿಂದ ಬೀನ್ಸನ್ನು ಪಡೆದುಕೊಂಡಿದ್ದು ಬಳ್ಳಿ ಸೋತಿದೆ ಎಂದು ಕಂಡುಬಂದರೆ ಕೆಳಗೆ ಇಳಿಸಿದ ಫ್ರೆಶ್ ಬಳ್ಳಿಗಳನ್ನು ಇಟ್ಟು ಹಳೆಯ ಬಳ್ಳಿಗಳನ್ನು ಕಟ್ ಮಾಡಿ ತೆಗೆಯಬೇಕು. ಈ ಸಲ ಬಳ್ಳಿಗಳಲ್ಲಿ ಚೆನ್ನಾಗಿ ಹೂಗಳು ಬಂದಿದ್ದು ಪಾಲಿನೇಷನ್ ಪ್ರೋಸೆಸ್ನಲ್ಲಿ ಬ್ಯುಸಿಯಾಗಿದ್ದೇನೆ. ಪಾಲಿನೇಷನ್ ಜೊತೆ ಜೊತೆಗೆ ಮುಂದಿನ ಮುಖ್ಯವಾದ ನಿರ್ವಹಣೆಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಬಹಳ ಬೇಗ ವಿಡಿಯೋ ಮಾಡಲಿದ್ದು, ಚಾನಲನ್ನು ಫಾಲೋ ಮಾಡ್ತಾ ಇರಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋ ಮಾಹಿತಿ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ.